Hello friends, welcome to GK Quiz Center. ಇವತ್ತಿನ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ, ಅತಿ ಹೆಚ್ಚು ಇಂಗ್ಲಿಷ್ ಮಾತನಾಡುವ ದೇಶಗಳಲ್ಲಿ ಯಾವ ದೇಶ ಮೊದಲ ಸ್ಥಾನದಲ್ಲಿದೆ? Option A Bharat, option B America, option C Japan, option D Australia. ಸರಿಯಾದ ಉತ್ತರ ಆಪ್ಷನ್ ಬಿ ಅಮೆರಿಕ. ಅಧಿಕ ರಕ್ತದೊತ್ತಡದ ಸಮಸ್ಯೆಗೆ ಯಾವ ತರಕಾರಿ ಉತ್ತಮ? ಆಪ್ಷನ್ ಎ ಹಾಗಲಕಾಯಿ, option B beetroot, option C ಮೂಲಂಗಿ, ಆಪ್ಷನ್ ಡಿ ಬೆಳ್ಳುಳ್ಳಿ. ಸರಿಯಾದ ಉತ್ತರ ಆಪ್ಷನ್ ಬಿ ಮತ್ತು ಆಪ್ಷನ್ ಡಿ. ಯಾವ ಹಣ್ಣಿನಲ್ಲಿ ಬೀಜಗಳು ಕಂಡುಬರುವುದಿಲ್ಲ? ಆಪ್ಷನ್ ಎ ಬಾಳೆಹಣ್ಣು, ಆಪ್ಷನ್ ಬಿ ಸೇಬು ಹಣ್ಣು, ಆಪ್ಷನ್ ಸಿ ಕಿತ್ತಳೆ ಹಣ್ಣು, ಆಪ್ಷನ್ ಡಿ ಮೋಸಂಬಿ ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಎ ಬಾಳೆಹಣ್ಣು. ಆರೋಗ್ಯವಂತ ವ್ಯಕ್ತಿಯ ದೇಹದಲ್ಲಿ ಎಷ್ಟು ಲೀಟರ್ಗಳಷ್ಟು ರಕ್ತ ಕಂಡುಬರುತ್ತದೆ? ಆಪ್ಷನ್ ಎ 3ರಿಂದ 4 ಲೀಟರ್, ಆಪ್ಷನ್ ಬಿ 4ರಿಂದ 5 ಲೀಟರ್, ಆಪ್ಷನ್ ಸಿ 5ರಿಂದ 6 ಲೀಟರ್, ಆಪ್ಷನ್ ಡಿ 6ರಿಂದ 7 ಲೀಟರ್. ಸರಿಯಾದ ಉತ್ತರ ಆಪ್ಷನ್ ಸಿ 5ರಿಂದ 6 ಲೀಟರ್. ಈರುಳ್ಳಿಯನ್ನು ಹೆಚ್ಚು ಉತ್ಪಾದಿಸುವಂತಹ ದೇಶ ಯಾವುದು? Option A Bharat, option B China, option C Bhutan, option D Russia. ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ. ನಮ್ಮ ಬುದ್ಧಿವಂತಿಕೆಯನ್ನು ಹೆಚ್ಚಿಸಲು ಯಾವ ಆಹಾರ ಸಹಾಯ ಮಾಡುತ್ತದೆ? Option A Badami, option B walnut, option C ಖರ್ಜೂರ, ಆಪ್ಷನ್ ಡಿ ಅಂಜೂರ. ಸರಿಯಾದ ಉತ್ತರ ಆಪ್ಷನ್ ಎ ಮತ್ತು ಆಪ್ಷನ್ ಬಿ. ಬುದ್ಧಿವಂತ ಜನರಲ್ಲಿ ಯಾವ ಕಾಲು ಬೆರಳು ದೊಡ್ಡದಾಗಿರುತ್ತದೆ? ಆಪ್ಷನ್ ಎ ಕಿರುಬೆರಳು, ಆಪ್ಷನ್ ಬಿ ಮಧ್ಯದ ಬೆರಳು, ಆಪ್ಷನ್ ಸಿ ಹೆಬ್ಬೆರಳು, ಆಪ್ಷನ್ ಡಿ ತೋರು ಬೆರಳು. ಸರಿಯಾದ ಉತ್ತರ ಆಪ್ಷನ್ ಡಿ ತೋರು ಬೆರಳು. ಹುಡುಗರು ತಮ್ಮ ರೋಗ ನಿರೋಧಕ ಶಕ್ತಿಯನ್ನು ಯಾರಿಂದ ಪಡೆಯುತ್ತಾರೆ? ಆಪ್ಷನ್ ಎ ತಂದೆಯಿಂದ, ಆಪ್ಷನ್ ಬಿ ತಾಯಿಯಿಂದ, ಆಪ್ಷನ್ ಸಿ ಸಹೋದರರಿಂದ, ಆಪ್ಷನ್ ಡಿ ಪರಿಸರದಿಂದ. ಸರಿಯಾದ ಉತ್ತರ ಆಪ್ಷನ್ ಬಿ ತಾಯಿಯಿಂದ. ಜಗತ್ತಿನಲ್ಲಿ ಯಾವ ದೇಶವು ಹೆಚ್ಚು ಆಟಿಕೆಗಳನ್ನು ಉತ್ಪಾದಿಸುತ್ತದೆ? Option A America, option B China, option C Germany, option D Nepal.
ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ. ತಣ್ಣನೆಯ ಅನ್ನವನ್ನು ಬಿಸಿ ಮಾಡುವುದರಿಂದ ಯಾವ ರೋಗಗಳು ಬರುತ್ತವೆ? Option A food poison, option B ವಾಂತಿ ಭೇದಿ, ಆಪ್ಷನ್ ಸಿ ತಲೆನೋವು, ಆಪ್ಷನ್ ಡಿ ಸಂಧಿವಾತ. ಸರಿಯಾದ ಉತ್ತರ ಆಪ್ಷನ್ ಎ ಮತ್ತು ಆಪ್ಷನ್ ಬಿ. 6 ದಿನಗಳಷ್ಟು ಸಮಯ ನೀರಿನೊಳಗೆ ಉಸಿರಾಡದೆ ಬದುಕಬಲ್ಲ ಜೀವಿ ಯಾವುದು? ಆಪ್ಷನ್ ಎ ಮೀನು, ಆಪ್ಷನ್ ಬಿ ಆನೆ, ಆಪ್ಷನ್ ಸಿ ಚೇಳು, ಆಪ್ಷನ್ ಡಿ ಇರುವೆ. ಸರಿಯಾದ ಉತ್ತರ ಆಪ್ಷನ್ ಸಿ ಚೇಳು. ಸಂಶೋಧನೆಯ ಪ್ರಕಾರ ಗಂಡಸರಿಗೆ ಯಾವ ಸಮಯದಲ್ಲಿ ಕಾಮ ಹೆಚ್ಚಾಗಿರುತ್ತದೆ? ಆಪ್ಷನ್ ಎ ಮಧ್ಯರಾತ್ರಿ, ಆಪ್ಷನ್ ಬಿ ಮಧ್ಯಾಹ್ನ, ಆಪ್ಷನ್ ಸಿ ಬೆಳಗಿನ ಜಾವ, ಆಪ್ಷನ್ ಡಿ ರಾತ್ರಿ. ಸರಿಯಾದ ಉತ್ತರ ಆಪ್ಷನ್ ಸಿ ಬೆಳಗಿನ ಜಾವ. ತೂಕ ಕಡಿಮೆ ಮಾಡಿಕೊಳ್ಳಲು ಯಾವ ಬೀಜಗಳನ್ನು ತಿನ್ನಬೇಕು? ಆಪ್ಷನ್ ಎ ಕಲ್ಲಂಗಡಿ ಬೀಜ, ಆಪ್ಷನ್ ಬಿ ಚಿಯಾ ಬೀಜಗಳು, ಆಪ್ಷನ್ ಸಿ ಕುಂಬಳಕಾಯಿ ಬೀಜ, ಆಪ್ಷನ್ ಡಿ ಅಗಸೆ ಬೀಜ. ಸರಿಯಾದ ಉತ್ತರ ಆಪ್ಷನ್ ಬಿ ಚಿಯಾ ಬೀಜಗಳು.